ಬಾಯ್ ಊಟ ಮಾಡ್ತೀವಿ. ಬಟ್ ಇಷ್ಟು ಮೋಸ ಮಾಡ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ. ಇದು ಮೋಸ್ಟ್ಲಿ ಬಂದೈತೆ ಏನೋ ಗೊತ್ತಿಲ್ಲ. ಬಟ್ ಮೊನ್ನೆ ಬಿಗ್ ಬಿಲಿಯನ್. ಹಾಯ್, ಹಲೋ, ನಮಸ್ತೆ friends, good morning, welcome to our channel. ನೋಡ್ರಿ, ಇಲ್ಲೇ ಮಾರ್ನಿಂಗ್ ಎದ್ದು ಕೂಡಲೇ ನಾನು ಏನೋ ಒಂಥರ ಗ್ರೀನ್ ಗಿಡ ಎಲ್ಲ ನೋಡೋಕೆ ಒಂಥರ ಖುಷಿ. ಅದ್ರೊಳಗೆ ಮತ್ತು ಹೂವು ಎಲ್ಲ ಭಾಳ ಅಳಿದ್ವಲ್ಲ, ಹೀಗಾಗಿ ಒಂದರ ನೋಡ್ಕೊಂಡು ಬಂದೆ ನಾನು. ಅದಾದಮೇಲೆ ಒಂದು ಕಪ್ ಬಿಸಿ ನೀರು ಕಾಸ್ಕೊಂಡು ಖುಷಿಗೂ ಕುಡಿಸ್ಬಿಟ್ಟೆ. ನಾನು ಕುಡಿಬೇಕಂತಂದು ಬಿಸಿ ನೀರು ಕಾಸೇನಿ ನೋಡ್ರಿ. ಇಲ್ಲೇ ದೊಡ್ಡ ಗ್ಲಾಸ್ ಒಳಗೆ ಹಾಕೊಳತ್ತೀನಿ, ಖುಷಿಗೆ ನನಗೆ ಇಬ್ಬರಿಗೆ ಕೂಡ ಆಗ್ಬೇಕಂತಂದು. ಅದು ಆ ಕಡೆ ಆರಕ್ಕೆ ಇಟ್ಬಿಟ್ಟೆ. ಈ ಕಡೆ ಸ್ವಲ್ಪ ಸ್ಟವ್ ಮೇಲೆ ಹಾಲು ಮತ್ತು ಟೀ ಕಾಸ್ಕೊಂಡ್ರೆ ಆಯ್ತು ಅಂದ್ಕೊಂಡೆ. ಇದನ್ನು ಟೀ ಮತ್ತು ಹಾಲು ಈ ಕಡೆ ಇಟ್ಟೇನಿ. ಅದಾದಮೇಲೆ ಸ್ವಲ್ಪ ನಾನು ಕುಕ್ಕರ್ ಇಡಬೇಕಾಗಿತ್ತು. ಕುಕ್ಕರ್ ಒಳಗೆ ಬಟಾಟೆ ಕುದ್ಸಾಕೆ ಇಟ್ಟೇನಿ. ಇವತ್ತು ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ಮತ್ತು ಈರುಳ್ಳಿ, ಇದು ಕೊತ್ತಂಬರಿ, ಕರಿಬೇವು ಮತ್ತು ಟೊಮೆಟೊ ಅವನ್ನೆಲ್ಲ ಹೆಂಚಿಬಿಟ್ಟು ಇಟ್ಟೇನಿ ಆಲ್ರೆಡಿನ. ಫ್ರೆಂಡ್ಸ್ ನೋಡಿರಿ, ನಾನು ಇವತ್ತು ಆಲೂ ಪರೋಟ ಮಾಡ್ಬೇಕಂತಂದು ಅಂದ್ಕೊಂಡೇನಿ. ಇವತ್ತು ಸ್ವಲ್ಪ ಮೊದಲು ಮಾಡ್ತಿದ್ನಲ್ಲ ಆ ಥರ ಮಾಡತ್ತಿಲ್ಲ ನಾನು. ಇವತ್ತು ಸ್ವಲ್ಪ ಬೇರೆ ಸ್ಟೈಲ್ ಒಳಗೆ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದಕ್ಕೆ ಕಾಂಬಿನೇಷನ್ ನಾನು ಈರುಳ್ಳಿ ಪಲ್ಯ ಮಾಡ್ಕೊಳತ್ತೀನಿ ನೋಡ್ರಿ ಇಲ್ಲಿ. ಫಸ್ಟ್ ಇದಕ್ಕೆ ನಾನು ಜೀರಿಗೆ ಸಾಸಿವೆ ಹಾಕೊಂಡ್ಬಿಟ್ಟೆ. ಇದೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಆನಿಯನ್ ಅದೆಲ್ಲ ಹಾಕಿಬಿಟ್ಟು ಕರೆಕ್ಟಾಗಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳತ್ತೇನೆ ನಾನು. ಇದನ್ನು ಜಾಸ್ತಿ ಅಂತಂದ್ರೆ ನೀರು ಹಾಕಿ ಬೇಯಿಸೋದಕ್ಕಿಂತನೂ ಸ್ವಲ್ಪ ಆಯಿಲ್ ಒಳಗನ ಜಾಸ್ತಿ ಬೇಯಿಸ್ಕೊಳತ್ತೇನೆ ನೋಡ್ರಿ ಇಲ್ಲಿ ನಾನು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಮತ್ತು ಉಪ್ಪು ಸ್ವಲ್ಪ ಬೇಕಿದ್ರೆ ಮಸಾಲೆ ಹಾಕೋಬೋದು. ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೆ ನಾನು ಕರೆಕ್ಟಾಗಿ ಫ್ರೈ ಮಾಡ್ಕೊಳತ್ತೇನೆ ನೋಡ್ರಿ ಇಲ್ಲಿ. ಇದಕ್ಕೆ ಕಾಂಬಿನೇಷನ್ ಮಾತ್ರ ಸೂಪರಾಗೇ ಇರ್ತೈತಿ ನೋಡ್ರಿ. ಮ್ಯಾಲೆ ಸ್ವಲ್ಪ ನಾನು ಸಕ್ಕರೆ ಹಾಕೊಳತ್ತೇನೆ. ಅದಕ್ಕೆ ಬೇಕಿದ್ರೆ ಮೊಸರು ಮತ್ತು ಎಲ್ಲ ಕೆಂಪು ಖಾರನೂ ಹಾಕೊಂಡು ತಿನ್ಬೋದು, ಸೂಪರಾಗಿರ್ತೈತಿ. ಆದರೆ ನಾನು ಈರುಳ್ಳಿ ಪಲ್ಯ ಮಾಡ್ಕೊಳತ್ತೀನಿ. ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಜಾಸ್ತಿ ಅಂತಂದರೆ ಯಾವುದಾದ್ರೂ ಪಲ್ಯ ಮಾಡಿದರೆ ಸೇರ್ತೈತಿ, ಇಲ್ಲ ಅಂತಂದ್ರೆ ಬೇಜಾರಾಗ್ತಾರೆ ಅವ್ರು. ನೋಡಿರಿ, ಇಲ್ಲೇ ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು 2-3 ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟು ಹಾಕೊಳತ್ತೇನೆ ನಾನು. ಫಸ್ಟ್ ಇದ್ರ ಹಿಟ್ಟೆಲ್ಲ ರೆಡಿ ಮಾಡ್ಕೋಬೇಕಾಗ್ತೈತಲ್ಲ, ಹೀಗಾಗಿ ನಾನು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು 2 ಕಪ್ ಹಾಕ್ಕೊಂಡೆ. ಅದಾದಮೇಲೆ ಅದು ಕಡಿಮೆ ಅನ್ನಿಸ್ತು, ಹೀಗಾಗಿ ನಾನು ಇನ್ನೊಂದು ಕಪ್ ಹಾಕೊಳತ್ತೇನೆ ನೋಡ್ರಿ ಇಲ್ಲಿ. ಆ ಗೋಧಿ ಹಿಟ್ಟಿಗೆ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೊಳತ್ತೇನೆ. ಅದಾದಮೇಲೆ ನಾನು ಇದಕ್ಕೆ ಅರ್ಶಿನ ಪುಡಿ ಹಾಕೊಳತ್ತೇನೆ ನೋಡ್ರಿ. ನಾವು ಕಲರ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ನಾನು ಸ್ವಲ್ಪ ಮೀಡಿಯಮ್ ಹಾಕೊಳತ್ತೇನೆ ನೋಡ್ರಿ ಇಲ್ಲಿ. ಅದಾದಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳತ್ತೇನೆ. ಹಾಕೊಂಡ್ಬಿಟ್ಟು ನಾನು ಮಸಾಲೆ ಪೌಡ್ರ್ ಹಾಕೊಳತ್ತೇನೆ. ಗರಂ ಮಸಾಲ ನಾನು ಅಂಗಡಿ ಒಳಗೆ ತೊಗೊಂಬಂದಿದ್ದನ್ನು ಹಾಕೊಳತ್ತೇನೆ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕೊಳತ್ತೇನೆ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ಚೆನ್ನಾಗಿರ್ತೈತಿ, ಜೀರಿಗೆ ಹಾಕ್ಕೋಬೇಕು ನೋಡ್ರಿ ಇಲ್ಲಿ. ಆಮೇಲೆ ನಾ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ, ಕರಿಬೇವು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೇನೆ. ಮತ್ತು ಇವು ಬಟಾಟಿನೂ ಕುದ್ದಿದ್ವಲ್ಲ, ಅವನು ಈಗ ಸ್ಮ್ಯಾಶ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಸ್ಮ್ಯಾಶ್ ಮಾಡ್ಕೊಳತ್ತೇನೆ ನೋಡ್ರಿ ಇಲ್ಲೇ ನಾನು. ಇವನ್ನ ಫುಲ್ ಸಣ್ಣಾಗೇನ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ರೆ ನಾವು ಕಲಸೋ ಮುಂದೆ ನಮ್ಗೆ ಈಸಿ ಆಕೈತಿ. ಹೀಗಾಗಿ ನಾನು ಪೂರ್ತಿಯಾಗಿ ಇವನ್ನ ಎಲ್ಲನೂ ಗಂಟು ಗಂಟೆಲ್ಲ ಒಡೆಯೋತ ನಾನು ಪೂರ್ತಿಯಾಗೇನ ಸ್ಮ್ಯಾಶ್ ಮಾಡ್ಕೊಳತ್ತೇನೆ ನೋಡ್ರಿ ನಾನು ಇವಾಗ.
ಫ್ರೆಂಡ್ಸ್, ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರ್ಲೇ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ನಾವು ಚಮಚಲೆ ಅಥವಾ ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಸ್ವಲ್ಪ ಭಾಳ ಬಿಸಿ ಅದಾವಲ್ಲ, ಹೀಗಾಗಿ ನಾನು ಸ್ಮ್ಯಾಶರ್ ಎಲ್ಲ ಯೂಸ್ ಮಾಡಿಬಿಟ್ಟನ ಮಾಡ್ಕೊಳತ್ತೀನಿ ನೋಡಿರಿ. ನಾನು ಇದು ಹಿಟ್ಟೇನೆ ಮೊದಲೇಕೆ ಏನೆಲ್ಲ ಮಸಾಲೆ ಮತ್ತು ಹಿಟ್ಟು ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಇದನ್ನು ಹಾಕೊಳತ್ತೀನಿ. ಸ್ವಲ್ಪ ಬಿಸಿ ಐತಲ್ಲ, ಹೀಗಾಗಿ ನಾನು ಸ್ವಲ್ಪ ಬಿಟ್ಟು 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 ಹಾಕೊಳತ್ತೀನಿ. ಇಲ್ಲ ಅಂತಂದ್ರೆ ನಾ ಸ್ಪೂನ್ಲೇ ಹಾಕೋಬೋದಾಗಿತ್ತು, ಬಟ್ ನಾ ಅರ್ಜೆಂಟ್ ಅರ್ಜೆಂಟ್ಲೇ ಮಾಡತ್ತಿದ್ನಲ್ಲ, ಹೀಗಾಗಿ ನಾನು ಕೈಯಿಂದನೇ ಹಾಕ್ಕೊಂಡೆ ನೋಡಿರಿ. ಇವಾಗ ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ನಾವು ಬಿಸಿ ನೀರು ಕಾಸ್ಕೊಂಡು ಹಾಕೋಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ಸ್ವಲ್ಪ ಜಾಸ್ತಿ ಜಿಗಿಟ್ ಬರಂಗಿಲ್ಲ, ಇದನ್ನೆಲ್ಲ ಹಾಕೈತಲ್ಲ ಹೀಗಾಗಿ. ಮತ್ತು ಚಪಾತಿ ಮಾಡಕ್ಕೆ ಹೋದ್ರೂ ಅವೆಲ್ಲ ಹರಿತಾವಲ್ಲ, ಹೀಗಾಗಿ ನಾನು ಇದಕ್ಕೆ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಹಾಕೊಳತ್ತೀನಿ ನೋಡಿರಿ. ಈ ಸೈಡ್ ನಾನು ಬಿಸಿ ನೀರು ಆಲ್ರೆಡಿ ನಾನು ಕುದಿಯಾಕೆ ಇಟ್ಟಿದ್ದೆ, ಅದು ಬಿಸಿ ನೀರನ್ನು ಹಾಕೊಳತ್ತೀನಿ ನೋಡಿರಿ. ಇವಾಗ ಬಿಸಿ ಐತಿ, ಇದನ್ನು ಕೈಯಿಂದ ನಾದ್ಕೊಳಕ್ಕೆ ಆಗಂಗಿಲ್ಲ ಅಂತಂದ್ಬಿಟ್ಟು ಇದನ್ನು ಅದು ಈ ಥರ ನಾದೋದು ಇರ್ತೈತಲ್ಲ ಹಿಟ್ಟೆಲ್ಲ ಕಲಸೋದು, ಅದರಿಂದ ನಾ ಯೂಸ್ ಮಾಡಿಬಿಟ್ಟು ಕಲ್ಸಾತೇನಿ. ಬಟ್ ಅದರಿಂದನೂ ಇದು ವರ್ಕೌಟ್ ಆಗಲಿಲ್ಲ, ಹೀಗಾಗಿ ನಾನು ಕೈಯಿಂದನೇ ನಾದ್ಕೊಂಡ್ರೆ ಆಯ್ತು ಅಂದ್ಕೊಂಡು ಕೈಯಿಂದನೇ ನಾದ್ಕೊಳತ್ತೇನೆ ನೋಡಿರಿ ಇವಾಗ. ಫ್ರೆಂಡ್ಸ್, ಹಿಂದೆ ಒಂದು ವಿಡಿಯೋ ಒಳಗೂ ನಾನು ಪರೋಟ ಮಾಡಿ ತೋರಿಸಿದ್ದೆ. ಬಟ್ ಅದ್ರೊಳಗೆ ಹೆಂಗಂತಂದ್ರೆ ನಾನು ಮಸಾಲಾನೆಲ್ಲ ಒಳಗೆ ತುಂಬಿಬಿಟ್ಟು ಮಾಡಿ ತೋರಿಸಿದ್ದೆ ನಾನು. ಈ ವಿಡಿಯೋ ಒಳಗೆ ನಾನು ಮಸಾಲಾನೆಲ್ಲ ಇದಕ್ಕೆ ಹಾಕಿಬಿಟ್ಟು ಕಲಸಿ ಬೇರೆ ಥರ ಮಾಡತ್ತೇನೆ ನಾನು. ಅದು ಬೇರೆ ಥರ, ಇದು ಬೇರೆ ಥರ, ಬಟ್ ಅದು ಚೆನ್ನಾಗಿರ್ತೈತಿ, ಇದು ಒಂಥರ ಡಿಫ್ರೆಂಟಾಗಿ ಇದು ಚೆನ್ನಾಗೇ ಇರ್ತೈತಿ. ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿರಿ ಬೇಕಿದ್ರೆ, ಪದೇ ಪದೇ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತಿರ್ತೈತಿ. ಮತ್ತು ಭಾಳ ಈಸಿ ವೇ ಒಳಗೆ ಮಾಡ್ಕೋಬೋದು ಇದನ್ನು. ಅದನ್ನು ಸ್ವಲ್ಪ ಪಲ್ಯ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಅದನ್ನು ತುಂಬಿ ಮಾಡಬೇಕಲ್ಲ, ಸ್ವಲ್ಪ ಲೇಟ್ ಆಗ್ತೈತಿ, ಅದಕ್ಕಿಂತ ಫಾಸ್ಟಾಗಿ ಆಗ್ತೈತಿ ಇದು. ನೋಡಿರಿ, ಇವಾಗ ಹಿಟ್ಟೆಲ್ಲ ನಾದ್ಕೊಂಡೆ ನಾನು. ನಾದ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಇಡಾತೇನೆ ನಾನು. ಫ್ರೆಂಡ್ಸ್, ಇವಾಗ ನಾನು ಹಿಟ್ಟೆಲ್ಲ ಕಲಸ್ಕೊಂಡ್ಬಿಟ್ಟು ಅದನ್ನು ಸೈಡಿಗೆ 1 ಅವರ ಇಲ್ಲ ಅಂತಂದ್ರೆ ಹಾಫ್ ಆ್ಯನ್ ಅವರ್ ಇಟ್ಟೇನೆ ನಾನು. ಅದೆಲ್ಲ ಹಿಟ್ಟು ನೆನೆಲಿ ಮತ್ತು ಮಸಾಲೆ ಎಲ್ಲ ಹೊಂದ್ಕೊಲಿ ಅಂತಂದು. ಅಷ್ಟರೊಳಗೆ ನಾನು ಖುಷಿಗೆ ಸ್ವಲ್ಪ ರಾಗಿ ಗಂಜಿ ಮಾಡಿ ಆಕೆಗೆ ತಿನ್ಸಿದ್ರೆ ಆಯ್ತು ಅಂದ್ಕೊಂಡು ಇದನ್ನು ಕೂಡ ರೆಡಿ ಮಾಡಿಡಾತೇನೆ ನಾನು. ಸ್ವಲ್ಪ ರೆಡಿ ಮಾಡಿಟ್ರೆ ಆಕೆ ಬರುವಷ್ಟೊತ್ತಿಗೆ ಆರ್ತೈತಲ್ಲ, ಇದು ತಿನ್ಸಕ್ಕೆ ಆಕೈತಿ. ಮತ್ತು ಈ ಸೈಡ್ ಎಲ್ಲ ಫುಲ್ ಪಾತ್ರೆ ಎಲ್ಲ ಬೆಳಗ್ಗೆದು ಏನೇನು ಅಡುಗೆ ಮಾಡೇನೆಲ್ಲ ಎಲ್ಲ ಪಾತ್ರೆ ಎಲ್ಲ ಈ ಕಡೆ ಅದಾವ. ನನಗೆ ಪಾತ್ರೆ ಎಲ್ಲ ಹಿಂಗೆ ಇಟ್ಕೊಂಡು ಇರೋಕ್ಕಾಗಂಗಿಲ್ಲ, ಹಿಂಗಾಗಿ ನಾನು ಆದಷ್ಟು ಆವಾಗಿಂದ ಆವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ನಾನು. ನೋಡಿರಿ ಎಷ್ಟು ಕ್ಲೀನಾಗಿ ಕಾಣಿಸತೈತೆ ಅನ್ನೋದನ್ನು ನಮ್ಮ ಕಿಚನ್ನ. ಅಡುಗೆ ಮಾಡಿದ್ರು ಮಾಡೇ ಇಲ್ಲೇನೋ ಅನ್ನೋ ಥರ ಕಾಣಿಸತೈತಿದ. ಮತ್ತು ಮಮ್ಮಿನೂ ಬೆಳಗ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಸಾಂಬಾರು ಮತ್ತು ರೈಸ್ ಪಲ್ಯ ಎಲ್ಲ ಮಾಡಿಟ್ಟು ಹೋಗಿದ್ರು ಅವ್ರು. ಹಿಂಗಾಗಿ ಟಿಫಿನ್ಗೆ ಅಷ್ಟೇ ಅಲ್ಲ ಅಂದ್ಕೊಂಡು ನಾನು ಇವತ್ತು ಇದನ್ನು ಮಾಡಿದ್ರೆ ಆಯ್ತು ಅಂತಂದು ಇದನ್ನು ರೆಡಿ ಮಾಡಿಟ್ಟೇನಿ ನೋಡ್ರಿ. ಇಲ್ಲೇ ಹಿಟ್ಟು ನೆನೆಯಾಕೆ ಇಟ್ಟೇನಿ, ಅದು ನೆನೆ ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಬರ್ತೇನೆ ಇವಾಗ. ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮುಗೀತು. ಇನ್ನು ಟಿಫಿನ್ಗೆ ಏನಾರ ಮಾಡ್ಕೋಬೇಕಲ್ಲ, ಇದೇ ಈಗ ಏನು ಹಿಟ್ಟು ಕಲಸಿಟ್ಟಿದ್ನಲ್ಲ ನಾಷ್ಟಕ್ಕೆ ಮಾಡ್ಕೊಂಡು ಆಮೇಲೆ ಖುಷಿಗೂ ಮಾಡಿಸ್ಬೇಕಿತ್ತು. ಬಟ್ ಆಕೆ ಹೊರಗಲ್ಲಿ ನಮ್ಮ ಮನೆ ಬಾಜುದವ್ರ ಅಂಕಲ್ ಕಡೆ ಆಟ ಆಡತ್ತಾಳೆ. ಬಂದಮೇಲೆ ಆಕೆಗೂ ಟಿಫಿನ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಶಾಪಿಗೆ ಹೋಗ್ಬೇಕು. ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡೋದವು. ಮಧ್ಯಾಹ್ನ ಆದರೆ ಮಧ್ಯಾಹ್ನ ಮಾಡ್ತೀನಿ, ಇಲ್ಲ ಅಂತಂದ್ರೆ ಈಗ ಮಾಡಿಬಿಟ್ಟು ಶಾಪಿಗೆ ಹೋಗ್ಬೇಕು. ಬರ್ರಿ, ಇವಾಗ ಇದೇ ಈಗ ಹಿಟ್ಟಿನ ಅದಿಟ್ಟಿದ್ನೆಲ್ಲ ಅದನ್ನೇ ಏನು ಮಾಡ್ತೇನೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ, ಬರ್ರಿ ನೋಡೋಣ. ಫ್ರೆಂಡ್ಸ್, ಆವಾಗಲೇ ಹಿಟ್ಟೆಲ್ಲ ಕಲಸಿಟ್ಟಿದ್ನಲ್ಲ, ಇವಾಗ ಒಂದು ಹಾಫ್ ಆ್ಯನ್ ಅವರ್ಗಿಂತ ಜಾಸ್ತಿನೇ ಆಯ್ತು ನೆನೆದೈತಿ. ಇವಾಗ ಇದ್ರ ಜೊತೆ ಹಾಕಿದಂಥ ಮಸಾಲೆ ಎಲ್ಲನೂ ಇದ್ರ ಜೊತೆ ಕೂಡ್ಕೊಂಡೈತಿ ಇವಾಗ.
ನೋಡ್ರಿ ಇಲ್ಲಿ ಇನ್ನೊಂದು ಸಾರಿ ನಾನು ನಾದ್ಕೊಳತ್ತೇನೆ. ಒಂದು ಚೂರು ಚೂರು ಎಣ್ಣೆ ಹಾಕಿಬಿಟ್ಟು ನಾದ್ಕೊಳತ್ತೇನೆ ನಾನು, ಯಾಕಂದ್ರೆ ಕೈಗೆ ಜಾಸ್ತಿ ಅಂಟ್ಕೊಳತೈತಿ ಇದು. ಹೀಗಾಗಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾದ್ಕೊಳತ್ತೀನಿ. ಈ ಥರ ಸಣ್ಣ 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 ಉಂಡೆ ಮಾಡಿ ಇಟ್ಕೋರಿ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಾನು ಈ ಥರ ಕವರ್ ತೊಗೊಳತ್ತೇನೆ. ನಾನು ಎರಡು ಕವರ್ ತೊಗೊಳತ್ತೇನೆ. ನೀವು ಎರಡು ಕವರ್ ತೊಗೊಳತ್ತೇನೆ ನೋಡ್ರಿ ಇಲ್ಲ. ಈ ಉಂಡೆನ ಇದ್ರ ಮೇಲೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಕವರ್ನ ಇದಕ್ಕೆ ಹಾಕಿಬಿಟ್ಟು ಲಟ್ಸ್ಕೊಳತ್ತೇನೆ ನಾನು.
ನೋಡಿರಿ, ಇದೇ ಥರ ಎರಡು ಕಡೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಕರೆಕ್ಟಾಗಿ ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಲೇಟಾಗಿ ಬೇಯ್ತಾವಲ್ಲ ಇವ, ಹೀಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಆದ್ರೂ ನಾವು ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದ್ರ ಫ್ಲೇವರ್ ಅವು ಹಸಿ ಹಸಿ ಇರಬಾರ್ದು. ಹೀಗಾಗಿ ಸ್ವಲ್ಪ ನೀಟಾಗಿ ಬೇಯ್ದು ಅಂದರೆ ಟೇಸ್ಟ್ ಸೂಪರಾಗಿರ್ತೈತಿ. ಅದ್ರ ಸಂಬಂಧಾಗಿ ಸ್ವಲ್ಪ ಸ್ಲೋ ಆಗಿ ನಾವು ನೀಟಾಗಿ ಬೇಯಿಸ್ಕೋಬೇಕು ನೋಡ್ರಿ ಇಲ್ಲಿ.
ನೋಡಿರಿ, ಎರಡು ಸೈಡ್ ಈ ಥರ ಕರೆಕ್ಟಾಗಿ ಬೇಯಿಸ್ಕೊಳತ್ತೀನಿ ನಾನು.
ಫ್ರೆಂಡ್ಸ್ ನೋಡಿರಿ, ಇವಾಗ ಎರಡು ಕಡೆ ಈ ಥರ ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಪರೋಟ ರೆಡಿ ನೋಡಿರಿ. ನಾನು ಎರಡು ಕಡೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೊಂಡು ಹಾಕೊಂಡು ಬೇಯಿಸ್ಕೊಂಡೇನಲ್ಲ, ಹೀಗಾಗಿ ನಾನು ಒಂದು ಪೇಪರ್ ಹಾಳೆ ಹಾಕಿಬಿಟ್ಟು ಕವರ್ ಮೇಲೆ ನಾನು ಹಾಕಾತೇನೆ ಇವನ್ನ. ನೋಡ್ರಿಲ್ಲ ಎಷ್ಟು ಸಾಫ್ಟಾಗಿ ಮೆತ್ತಗೆ ಪರೋಟ ರೆಡಿ ಆಗ್ಯಾವ. ಒಂದು ಐದಾರು ಪರೋಟ ಮಾಡ್ಕೊಂಡ್ಬಿಟ್ರೆ ನಮಗೆ ಸಾಕಾಗ್ತಾವಲ್ಲ, ಹೀಗಾಗಿ ನಾನು ಒಂದು ಐದಾರು ಪರೋಟ ಅಷ್ಟೇ ಮಾಡ್ಕೊಂಡೆ ನೋಡ್ರಿ ಇಲ್ಲಿ. ಇನ್ನೇನು ಮಿಕ್ಕಿದ್ದ ಹಿಟ್ಟಿತ್ತಲ್ಲ ಅದನ್ನು ತೆಗೆದುಬಿಟ್ಟು ಫ್ರಿಜ್ನಾಗ ಇಟ್ಕೊಂಡು ಆಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಬಂದಾಗಾರ ಇಲ್ಲ ಅಂತಂದ್ರೆ ರಾತ್ರಿ ಎಲ್ಲರೂ ಇರ್ತೀವಲ್ಲ, ಹೀಗಾಗಿ ಅವಾಗ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ತೆಗೆದಿಟ್ಕೊಳತ್ತೇನೆ ನಾ ಇದನ್ನು ನೋಡ್ರಿ ಇಲ್ಲಿ. ಕೆಲಸ ಎಲ್ಲ ಮುಗೀತ. ಖುಷಿಗೆ ನಾಷ್ಟ ಮಾಡಿಸ್ಬೇಕಂತಂದು ಕರೆ ಆತೇನಿ. ಆಕೆ ನೋಡಿದ್ರೆ ನನ್ನ ಕಡೆ ಹೊಳ್ಳಿ ನೋಡ್ಲಾರ್ದನ ಆ ಕಡೆನೇ ಹೋದ್ಲು ಹಂಗೆ. ನೋಡ್ರಿ ಎಲ್ಲ ಎಷ್ಟು ಚಂದ ಆಟ ಆಡತ್ತಾಳೆ. ಯಾರು ಬೇಕಾದ ಕರ್ಕೊಲಿ ಆರಾಮಾಗಿ ಆಟ ಆಡ್ತಾಳಕಿ. ಇಷ್ಟೊತ್ತನ ನಮ್ಮ ಮನೆ ಬಾಜು ಒಬ್ಬರು ಅಂಕಲರ ಮನೆ ಇತ್ತು, ಅಲ್ಲೆಲ್ಲ ಆಟ ಆಡಿದ್ಲು. ಮತ್ತು ಈಗ ಅಲ್ಲಿ ಹೋಗ್ಯಾಳ, ಅವ್ರು ಬಂದು ಕರ್ಕೊಂಡು ಹೋದ್ರೆ ಅಲ್ಲಿ ಹೋದ್ಲು. ಈಗ ಟಿಫಿನ್ ಮಾಡಿಸ್ಬೇಕಂತಂದು ಎಷ್ಟೊತ್ತಿನವರೆಗೂ ಕಾಯತ್ತೆ ನಾನು, ಬರಾತೆ ಇಲ್ಲಕ್ಕಿ. ನಾನಾದರೂ ಮಾಡಿದ್ರೆ ಆಯ್ತು ಅಂದ್ಕೊಂಡು ನಾನು ಟಿಫಿನ್ ಹಚ್ಕೊಂಡೆ, ಟಿಫಿನ್ ಮಾಡತ್ತೀನಿ. ನಮ್ಮ ಹಸ್ಬೆಂಡ್ ಆವಾಗಲೇ ಅವ್ರಿಗೆ ಅವಲಕ್ಕಿ ಎಲ್ಲ ಹಚ್ಕೊಟ್ಟಿದ್ದೆ ನಾನು. ಅವರು ನಾಷ್ಟ ಮಾಡ್ಕೊಂಡು ಇನ್ನು ಹೊರಗೆ ಹೋಗ್ಬೇಕಲ್ಲ ಅಂತಂದು ರೆಡಿ ಆಗತ್ತಾರ ಅವರು. ನಾನು ಈ ಕಡೆ ಇನ್ನು ನಾಷ್ಟ ಮಾಡಿಬಿಟ್ರೆ ಆಮೇಲೆ ನಾನು ಶಾಪಿಗೆ ಹೋಗ್ಬೇಕಲ್ಲ, ಹೀಗಾಗಿ ನಾನು ನಾಷ್ಟ ಮಾಡ್ಕೊಳತ್ತೇನೆ ನೋಡ್ರಿ ಇವಾಗ.
ಬಾ. ಹಾಯ್. ಎಲ್ಲೋಗಿದ್ ನೀನು? ಹಾಯ್. ಎಲ್ಲೋಗಿದ್ ನೀನು? ಬಾಯ್ ಊಟ ಮಾಡ್ತೀಯಿಲ್ಲ ನೀ? ಮಮ್ಮಂತಿ ಇಲ್ಲ? ಫಸ್ಟ್ ಆರೆಂಜ್ ತಿನ್ನಂಗೆ, ಆಮೇಲೆ ಮಮ್ಮನಂತೆ.
ನೋಡಿ ಜಲ್ದಿ ಬಾ ಖುಷಿ, ಬಾ. ಫ್ರೆಂಡ್ಸ್, ಫ್ಲಿಪ್ಕಾರ್ಟ್ ಒಳಗೆ ಒಂದು ಆರ್ಡರ್ ಮಾಡಿದ್ದೆ ನಾನು. ಏನು ಅನ್ನೋದನ್ನು ಓಪನ್ ಮಾಡಿ ತೋರಿಸ್ತೇನೆ ನೋಡ್ರಿ ಇವಾಗ. ಹೆಂಗೆ ಬಂದೈತೆ ಏನೋ ಗೊತ್ತಿಲ್ಲ. ಬಟ್ ಮೊನ್ನೆ ಬಿಗ್ ಬಿಲಿಯನ್ ಡೇಸ್ ಇತ್ತಂತಂದು ಅವತ್ತು ನಾನು ಆರ್ಡರ್ ಮಾಡಿದ್ದೆ. 599.
ಫ್ರೆಂಡ್ಸ್, ನೋಡ್ರಿಲ್ಲೇ ಎಷ್ಟು ಮೋಸ ಮಾಡ್ತಾರಂತಂದು. ದುಡ್ಡು ಇಸ್ಕೊಂಡು ಈ ಥರ ಮೋಸ ಮಾಡ್ತಾರೆ ಜನರಿಗೆ. ನೋಡ್ರಿ ಇಲ್ಲೇ, ನಾನು ಆರ್ಡ್ರ್ ಮಾಡಿದ್ದ ಬೇರೆ, ಇಲ್ಲೇ ಬಂದಿದ್ದ ಬೇರೆ ಆಗೈತೆ ನೋಡ್ರಿ ಇಲ್ಲೇ. ಆರ್ಡ್ರ್ ಮಾಡ್ಬೇಕಂತಂದ್ರೆ ಭಾಳ ಯೋಚನೆ ಮಾಡಿ ಮಾಡ್ಬೇಕು, ತೊಗೋಬೇಕಂದ್ರೂ ಭಾಳ ಯೋಚನೆ ಮಾಡಿ ತೊಗೋಬೇಕು. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 600 ಕೊಟ್ಟು ಆರ್ಡ್ರ್ ಮಾಡಿದ್ದೆ ನಾನು. ಈ ಥರ ಕ್ಲಾತ್ ಇಟ್ಬಿಟ್ಟು ಕೊಟ್ಟಿದ್ದಾರೆ. ಫ್ಲಿಪ್ಕಾರ್ಟ್ ಒಳಗೂ ಈ ಥರ ಆಗತೈತಿ ಮೋಸ. ನೋಡ್ರಿ ಇಲ್ಲೇ ಯಾವ ಥರ ಮೋಸ ಆಗೈತೆ ಅನ್ನೋದು. ಇವಾಗ ಮನ್ಯಾಗ ಹೇಳಿರ ಮನ್ಯಾಗೂ ಬೇಸ್ಕೋಬೇಕು ಆರ್ಡ್ರ್ ಮಾಡಿದ್ದಕ್ಕೆ. ಫ್ರೆಂಡ್ಸ್, ಅಳು ಬರಾತೈತಿ, ಬಟ್ ಏನು ಮಾಡ್ಬೇಕಂತನ ಗೊತ್ತಾಗತ್ತಿಲ್ಲ. ಕಾಲ್ ಮಾಡಿದ್ದೆ ನಾನು, ಆರ್ಡ್ರ್ ಕೊಟ್ಟಂಗೆ ಕಾಲ್ ಮಾಡಿದ್ದೆ ನಾನು. ಬಟ್ ವಾಪಸ್ ಬಂದು ತೊಗೊಂಡು ಹೋಗ್ತೀನಿ ಅಂತಂದು ಹೇಳ್ಯಾನ. ಬಟ್ ಏನು ಮಾಡ್ತಾನೇನೋ ಗೊತ್ತಿಲ್ಲ. ನಾನು ದುಡ್ಡಂತೂ ವಾಪಸ್ ಕೊಡೋಂಗಿಲ್ಲ. ಅವ್ರು ಹಾಕಿದ್ರೆ ಅಕೌಂಟಿಗೆ ಹಾಕ್ತಾರೆ, ಕೈಯಾಗಂತೂ ದುಡ್ಡು ಕೊಡೋಂಗಿಲ್ಲ. ದುಡ್ಡು ವಾಪಸ್ ಬರುತ್ತ ನಾನು ಆ ಬೇಜಾರು ಹೋಗಂಗಿಲ್ಲ. ನನ್ನ ಕಡೆ ಇರೋದು 600 ರೂಪಾಯಿ ಇತ್ತು. ಅದನ್ನು ಕೊಟ್ಟು ನಾನು 600 ರುಪೀಸ್ ಕೊಟ್ಬಿಟ್ಟು ಆರ್ಡ್ರ್ ಮಾಡಿದೆ ನಾನು. ಡ್ರೆಸ್ ಬರ್ತೈತಿ, ಹಬ್ಬ ಬಂತಲ್ಲ ಅಂತ ಅಂದ್ಕೊಂಡೆ. ಬಟ್ ಇಷ್ಟು ಮೋಸ ಮಾಡ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದು ಮೋಸ್ಟ್ಲಿ ಒಂದು ಎರಡು ಮೂರು ಸರಿ ಆಯ್ತು ನಾ ಇಷ್ಟು ಮೋಸ ಹೋಗಾಕತ್ತ. ಆದ್ರೂ ಅವಾಗೆಲ್ಲ ದುಡ್ಡು ಬಂದಾವ. ಬಟ್ ಈ ಸರಿ ಏನಾಗ್ತೈತೇನೋ ಗೊತ್ತಿಲ್ಲ. ನಮ್ಮ ಹಸ್ಬೆಂಡ್ ಮುಂದೂ ಹೇಳಿಲ್ಲ ನಾನು. ಏನು ಆರ್ಡ್ರ್ ಮಾಡಿ ಮಾಡಿ ಅಂತಲೂ ಕೇಳೇನೂ ಇಲ್ಲ, ನಾನು ಹೇಳೇನೂ ಇಲ್ಲ. ಈಗ ಅವ್ರ ಮುಂದೆ ಏನು ಹೇಳಬೇಕು, ಏನು ಹೇಳಬಾರ್ದು, ಏನೂ ಗೊತ್ತಾಗತ್ತಿಲ್ಲ. ಆರ್ಡ್ರ್ ಕೊಟ್ಟ ಬರ್ತೇನೆ, ಬಂದುಬಿಟ್ಟು ನೋಡ್ತೇನೆ ಅಂತ ಹೇಳ್ಯಾನ. ಬಟ್ ಫೋನ್ ಒಳಗೆ ನೋಡಾಕತ್ರ ಅದು ನಂದು ಆರ್ಡ್ರ್ ಆಗಿದ್ದ ಡೇಟನ್ನು ಇವತ್ತು ಡಿಲೆವರಿ ಅಂತಂದು ಡೇಟ್ನು ಡಿಲೆವರಿ ತೋರ್ಸವಲ್ದದ. ಇನ್ನೂ ಡಿಲೆವರಿ ಡೇಟ್ ಮುಂದಕ್ಕೆ ಐತಿ. ಹಿಂಗಾಗಿ ಏನು ಮಾಡ್ಬೇಕು ಅನ್ನೋ ತೋರಿಸುವ ನನಗೆ ತಿಳಿಯಾತೇ ಇಲ್ಲ. ಒಂಥರ ಬೇಜಾರು ಬೇಜಾರು ಅನ್ಸತೈತಿ ನಂಗೆ. 100 ರೂಪಾಯಿ ಕಳೆದ್ರೂ ಬೇಜಾರು ಅನ್ನಿಸ್ತೈತಿ, ಅದ್ರಾಗ 600 ರುಪೀಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗತೈತಿ ನನಗೆ. ಈಗ ಡಿಲೆವರಿ ಅಂತಂದು ತೋರಿಸಿದ್ರೆ ಮುಂದದ ನನಗೆ ರಿಟರ್ನ್ ಆಪ್ಷನ್ ಅದು ಬರ್ತಾವೆ. ಬಟ್ ಡಿಲೆವರಿ ಅಂತಂದು ತೋರ್ಸಾತೇ ಇಲ್ಲ ಅದು. ಅವ್ರ ಸಾಯಂಕಾಲದವರೆಗೂ ತೋರಿಸ್ತೈತೆ ಮೇಡಮ್ ಮ್ಯಾಮ್. ನೆಟ್ವರ್ಕ್ ಏನಾರ ಇದು ಇರ್ಬೇಕು, ಅಂದು ಇಶ್ಯೂ ಇರ್ಬೇಕಂತಂದು ಹೇಳಿದ್ರು. ಬಟ್ ನನಗೆ ಅಲ್ಲಿವರೆಗೂ ಸಮಾಧಾನ ಆಗತ್ತಿಲ್ಲ. ನನಗೆ ನನ್ನ ರೊಕ್ಕ ಬಂದು ಬಂದು ಸೇರುವರೆಗೂ ಸಮಾಧಾನ ಆಗಂಗಿಲ್ಲ ನನಗೆ. ನಾ ಕಾಡಿ ಬೇಡಿ ಎಲ್ಲ ರೊಕ್ಕ ಇಟ್ಕೊಂಡಿರ್ತೇನೆ, ಅಂಥದ್ರಾಗ ಈ ಥರ ಆದ್ರೆ ನನಗೆ ಭಾಳ ಒಂಥರ ಬೇಜಾರು ಅನ್ನಿಸ್ಬಿಡ್ತೈತಿ.
ಫ್ರೆಂಡ್ಸ್, ನೋಡೋಣ್ರಿ ಹೆಂಗೆ ರೊಕ್ಕ ಬರ್ತೈತಿ ಏನಿಲ್ಲೋ ನೋಡೋಣ್ರಿ. ಯಾಕಂತಂದ್ರೆ ಕಷ್ಟಪಟ್ಟಿದ್ದು ಹಣ ನಾವು ನಮ್ದು ಅದು ಆಗಿದ್ರೆ ಎಲ್ಲಿ ಹೋಗಂಗಿಲ್ಲ ಅಂತ ಅನ್ಕೋತೇನೆ ನಾನು. ಸರಿ ಫ್ರೆಂಡ್ಸ್, ಆಮೇಲೆ ನಾವು ಬಂದುಬಿಟ್ಟು ಒಯ್ತೇನಂತ ಹೇಳ್ಯಾನ. ಬಟ್ ಏನು ಹೇಳ್ತಾನೋ ಏನೋ ನೋಡೋಣ್ರಿ. ಏನು ಹೇಳ್ತಾನ ಅನ್ನೋದು ನಿಮ್ಮ ಮುಂದೂ ಹೇಳ್ತೇನೆ ನಾನು. ಯಾಕಂತಂದ್ರೆ ಎಲ್ಲರೂ ಕೂಡ ಆರ್ಡ್ರ್ ಮಾಡೋರು ಮಾಡೇ ಮಾಡ್ತಿರ್ತೀವಿ ನಾವು. ಹೀಗಾಗಿ ಏನು ಹೇಳ್ತಾರೆ, ಏನು ಅದಕ್ಕೆ ಸೊಲ್ಯೂಷನ್ ಅನ್ನೋದು ಅವ್ನು ಹೇಳಿದ ಮೇಲೆ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೇನೆ ಅದನ್ನು. ಬೇಜಾರು ಆಗತೈತಿ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಎಲ್ಲೋ ಕಳ್ಕೊಂಡೇನೇನೋ ಅಂತಂದು ಅಂದ್ಕೊಂಡು ಸುಮ್ಮನೆ ಇರ್ತೇನೆ ನಾ. ಈಗ ಅವ್ರು ರೊಕ್ಕ ಕೊಟ್ಟ ಮ್ಯಾಗ, ನನ್ನ ರೊಕ್ಕ ನಂಗೆ ಸೇರಿದ ಮ್ಯಾಗನ ನಂಗೆ ಸಮಾಧಾನ ಆಕೈತೆ, ಅಲ್ಲಿವರೆಗೂ ಸಮಾಧಾನ ಆಗಂಗಿಲ್ಲ. ಸರಿ ಫ್ರೆಂಡ್ಸ್, ಆಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಖುಷಿ ಮಲ್ಕೊಂಡಾಳ ಸ್ವಲ್ಪ. ಇವಾಗ ನಂದು ಏನು ಕೆಲಸ ಐತಲ್ಲ ಅದನ್ನು ಮುಗಿಸ್ಕೋತೇನೆ. ಇವಾಗ ಶಾಪಿಗೆ ಹೋಗ್ಬೇಕಂತಂದು ಮಾಡಿದ್ದೆ. ಅಲ್ಲಿ ಶಾಪಿಗೆ ಹೋಗಕ್ಕೂ ನನಗೆ ಸಮಾಧಾನ ಇಲ್ಲ. ಈಗ ಬೇಜಾರು ಬೇಜಾರು ಅನ್ಸಾತೈತಿ. ಈಗ ಮನೆ ಒಳಗೂ ಯಾರೂ ಇಲ್ಲ, ಹೀಗಾಗಿ ಯಾರ ಮುಂದೆ ಏನು ಹೇಳ್ಬೇಕಂತಲೇ ತಿಳಿವಲ್ತ. ಇಲ್ಲ ನಮ್ಮ ಮನೆ ಮುಂದೆ ಒಬ್ಳು ಫ್ರೆಂಡ್ ಅದಾಳ, ಬಟ್ ಆಕಿನೂ ಮಾತಾಡಿದ್ಲು, ಅವ್ರಿಗೆ ಬೈದ್ಲು, ನಾನು ಬೈದೆ, ಆಕಿನೂ ಬೈದ್ಲು. ಬಟ್ ಅವ್ರದ್ದು ಏನು ತಪ್ಪಿರಂಗಿಲ್ಲ, ಅದು ಅವ್ರೇನು ಕೊಟ್ಟಿರ್ತಾರಲ್ಲ ಅದನ್ನು ಅವ್ರು ತೊಗೊಂಬಂದು ನಮಗೆ ಕೊಡ್ತಾರೆ. ಬಟ್ ಅವ್ರದ್ದು ಏನು ತಪ್ಪಿರಂಗಿಲ್ಲ. ಮತ್ತು ಅವರು ಇಲ್ಲ ಮ್ಯಾಮ್, ನಾನು ಆ ಏರಿಯಾ ಕಂಟಿನ್ಯೂ ಬರ್ತೇನೆ, ನಾನು ಖಾಯಂ ಅದೇನು, ನಾನು ಬಂದು ಒಯ್ತೇನೆ, ನೀವು ತಲೆ ಕೆಡಿಸ್ಕೋಬ್ಯಾಡ್ರಿ ಅಂತಂದು ಹೇಳಿದಾರೆ. ಬಟ್ ಏನು ಮಾಡ್ತಾರೇನೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ದೇವ್ರಿಗೆ ವಾಪಸ್ ನನ್ನ ರೊಕ್ಕ ನನಗೆ ಬಂದುಬಿಡ್ಲಪ್ಪ, ನಾ ಯಾವ ಆರ್ಡ್ರ್ ಮಾಡೋಕೆ ಹೋಗಂಗಿಲ್ಲ ಅನಿಸಿ ಹೋಗೈತೆ ನನಗೆ. ಸರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಾವ, ವಾಶ್ ಅದು ಮಾಡಿಬಿಟ್ಟು ಆಮೇಲೆ ನಾನು ಶಾಪಿಗೆ ಹೋಗ್ಬೇಕು. ಏನು ಹೊಕ್ಕೇನೋ ಅಂದ್ಬಿಡ್ತೇನೋ ಅದು ಗೊತ್ತಿಲ್ಲ ನನಗೆ. ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು. ಬಾಯ್. ಓಯ್ ಗುಂಡ, ಯಾರು ಕರ್ಕೊಂಬಂದ್ರಿ ನಿನ್ನ? ಇಲ್ಲಿ ಹೊಳ್ಳಿ ಇಲ್ಲಿ. ಖುಷಿ, ಯಾರು ಕರ್ಕೊಂಬಂದ್ರಿ ನಿನ್ನ? ಖುಷಿ ಬಾ ಇಲ್ಲಿ. ಖುಷಿ ನೋಡ್ರಿ ಇಲ್ಲೇ ಫುಲ್ ಅಂದ್ರೆ ಫುಲ್ ಬಿಸಿಲು ಐತಿ, ಅಂಥದ್ರೊಳಗೆ ಹೊರಗೆ ಕುಂತ್ಕೊಂಡು ಆಟ ಆಡತ್ತಾಳೆ. ನನಗೆ ಬಿಸಿಲು ತಡ್ಕೊಳಕ್ಕಾಗವಲ್ತ, ಅಲ್ಲಿ ಹೋಗಿ ಅಷ್ಟು ಸುಡಾತೈತಿ ನೆಲ ಅಂದ್ರೂ ಅಲ್ಲಿ ಹೋಗಿ ಕುಂತಾಳಕ್ಕಿ. ಏ ಖುಷಿ, ಸೋನು ಬಾ ಇಲ್ಲಿ. ಸೋನಮ್ಮ, ಖುಷಿನ ಮನೆ ಒಳಗೆ ಬಿಟ್ಟು ಬಂದಿದ್ದೆ ನಾನು. ಮನೆ ಒಳಗೆ ಅಂತಂದ್ರೆ ನಮ್ಮ ಮನೆ ಬಾಜು ಒಬ್ಬರ ಆಂಟಿ ಅದು ಅದಾರ, ಅವ್ರ ಜೊತೆ ಕುಂತಿದ್ಲಕ್ಕೆ ಆಟ ಆಡ್ಕೊಂಡೆ. ಹಿಂಗಾಗಿ ನಾನು ಅಲ್ಲೇ ಬಿಟ್ಟು ಬಂದಿದ್ದೆ ಆಕಿನ. ಅವ್ರಿಲ್ಲ ಇಲ್ಲೇ ಆಟ ಆಡ್ತಾಳೆ ಹೋಗಂತಂದು ಹೇಳಿದ್ರೆ, ಹಿಂಗಾಗಿ ಆಕಿನ ಬಿಟ್ಟು ಬಂದಿದ್ದೆ. ಬಟ್ ಆಕಿನೂ ಯಾಕೇನೋ ಅಲ್ಲಿ ಹಠ ಮಾಡಕತ್ತಂತ ಅವ್ರು ಬಂದು ಕಳಿಸಿ ಹೋದ್ರೆ, ಹುಡುಗ ಬಂದು ಕಳಿಸಿ ಹೋದ. ಅವ ಬಂದು ಇಲ್ಲಿ ಬಿಸ್ಲಾಗ ಆಟ ಆಡ್ಕೋತ ಕುಂತಾಳ. ಸರಿ ಫ್ರೆಂಡ್ಸ್, ಇನ್ನು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅಂದ್ಕೊಂಡೇನಿ.
ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಲ್ಲ, ಪ್ಲೀಸ್ ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದಿರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. Tata, bye bye, take care, see you.